ಹ್ಞೂ ನಮಸ್ಕಾರ ರೀ.
ನಮಸ್ಕಾರ ಅಜ್ಜರ.
ಹ್ಞೂ
ಆಯುರ್ವೇದಿಕ್ ಬಗ್ಗೆ ನಿಮ್ಗೆ ನಾಲೆಜ್ ಐತೆ ಅಂತ ಹೇಳಿದ್ರ, ಅದಕ್ಕೆ ವನಸ್ಪತಿಗಳ ಬಗ್ಗೆ ಯಾರಿಗಾರ ಏನಾರ ಸಮಸ್ಯೆ ಇತ್ತಂದ್ರೆ BP ಶುಗರ್ಗೆ ನೀವು ಔಷಧಿ ಕೊಡ್ತೀರಂತ ನಾವು ಕೇಳಲ್ಪಟ್ವಿ.
ಹೌದು, ಐತೆ. ಹೌದು. ಹ್ಞೂ ಹೌದು, ಕೊಡ್ತೀವಿ. ಹೌದು.
ಅದಕ್ಕೆ ನಿಮ್ಮನ್ನು ಕಾಣಕ್ಕೆ ಬಂದೀವಿ ಅಜ್ಜರ.
ಹ್ಞೂ
ದಯವಿಟ್ಟು ನಮ್ಮ ವೀಕ್ಷಕರಿಗೆ ಇವತ್ತು ಪ್ರಾರಂಭ ಮಾಡೋಣ.
ಹ್ಞೂ ಹ್ಞೂ ಹಾಂ, ಆಯಿತು.
ಇವತ್ತು ಯಾವ ಒಂದು ಗಿಡಮೂಲಿಕೆಯನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತೀರಿ ಅಜ್ಜರ?
ಹ್ಞೂ ಹೇಳ್ಕೊಡ್ತೀವಿ. ಮೈಕೈ ನೋವಿಗೆ ರಾಮಬಾಣ ಔಷಧ ನೀಲಗಿರಿ.
ಹ್ಞೂ ರೀ. ಹಾಂ ಅಜ್ಜರ, ಮೈಕೈ ನೋವು ಬಂತಪ್ಪ ಅಂದ್ರೆ ಅದು ಸಮಸ್ಯೆ ನಿವಾರಣೆ ಆಗುತ್ತೆ.
ಹ್ಞೂ ಸಮಸ್ಯೆ ನಿವಾರಣೆ ಆಗುತ್ತೆ. ತಲೆ ನೋವು ಇತ್ತು ಐತೆ.
ಅಂಥದ್ದೊಂದು ಗಿಡಮೂಲಿಕೆನೂ ಐತಿ. ಹಾಂ, ಅದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತೀರಾ ಅಜ್ಜರ?
ಹ್ಞೂ ಆಯಿತು.
ತೋರಿಸ್ತೀರಾ?
ಓಹೋ,
ಬರ್ರಿ, ಎಲ್ಲೈತಿರಿ ಅಜ್ಜರ ಅದು?
ಅದು ಜಸ್ಟ್ ಇಲ್ಲೇ ಎರಡು ಹೆಜ್ಜೆ ಹೋಗ್ಬಿಟ್ರೆ ನಿಮ್ಗೆ ಆ ಕಾಡು ಔಷಧ ಐತೆ, ತೋರಿಸ್ತೀನಿ ಬರ್ರಿ.
ಹಾಂ ಹಾಂ, ತೋರಿಸ್ತೀರಾ ಅಜ್ಜರ ಅದು ಎಲ್ಲೈತಂತ? ಅಲ್ಲಿಗೆ ಹೋಗೋಣ್ರ?
ತೋರಿಸ್ತೀನಿ ಅಲ್ಲಿಗೆ ಒಂದು.
ನಡ್ರಿ ಹಾಗಾದ್ರೆ, ಎಲ್ಲೈತಿ ನಡ್ರಿ. ಯಾಕಂದ್ರೆ ಅಜ್ಜರ ನಮ್ಗೆ ಗಿಡಮೂಲಿಕೆ ಅವು ವನಸ್ಪತಿಗಳ ಬಗ್ಗೆ ಬರ್ತಾನ್ರಿ ಅಪ್ಪಿ.
ಹ್ಞೂ ಆ ತಮ್ಮ ಹಿಂದೆ ಬಾ ನೀ. ಹ್ಞೂ ಹ್ಞೂ
ಹಂಗ ಮೆಲ್ಲಕ್ಕೆ ಒಂದು ಎರಡು ಹೆಜ್ಜೆ ಬಾ.
ಆಯ್ತು ರೀ.
ಹಾಂ, ತೋರಿಸ್ರಿ ಅಜ್ಜರ. ಅದನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿ ಕೊಟ್ರಪ್ಪ ಅಂದ್ರೆ ನಮ್ಗೆ ಅನುಕೂಲ ಆಗತ್ತೆ.
ಹ್ಞೂ ಇದು ಏನು ವನಸ್ಪತಿ ಏನೈತಲ್ಲ, ಇದಕ್ಕೆ ನೀಲಗಿರಿ ಅಂತ ಹೇಳ್ತಾರೆ.
ಹಾಂ, ಏನಂತಾರೆ ಅಜ್ಜರ ಅದ್ರ?
ನೀಲಗಿರಿ.
ನೀಲಗಿರಿ.
ಹ್ಞೂ ಇದನ್ನೇ ತಲೆನೋವು ಬರ್ತಾ ತಲೆಗೆ ಏನೈತೆ ಐತಲ್ಲ, ತಿಕ್ಕಿ
ಈ ನೀಲಗಿರಿನೂ ಬರುತ್ತೆ ಅಜ್ಜರ. ಅಲ್ಲ ರೋಡ್ ರೋಡ್ ಮಗ್ಳು ಇದನ್ನೆಲ್ಲ ಬೆಳೆದಿರ್ತಾರ.
ಬೆಳೆದಿರ್ತಾರೆ, ರೋಡ್ ಇಲ್ಲಿ ಸಹಿತ ಹೆಚ್ಚಿರ್ತಾರೆ.
ಹಾಂ
ಎಲ್ಲ ಕಡೆ ನಮ್ಮ ಆಲ್ ಇಂಡಿಯಾ ಎಲ್ಲ ಕಡೆನೂ ಸಿಗ್ತಾ ಇದೆ ರಾಜ್ಯದೊಳಗೆ.
ಹ್ಞೂ ರೀ, ಹ್ಞೂ ರೀ ಅಜ್ಜರ.
ಅದಕ್ಕೆಲ್ಲ ತಾಲೂಕಿನಲ್ಲಿ ಸಿಗ್ತಾ ಇದೆ, ಸಿಗುತ್ತಾ.
ಎಲ್ಲ ಕಡೆಗೆ ಸಿಗುತ್ತೆ ಅದು ನೀಲಗಿರಿ. ಒಂದು ಅಂದ್ರೆ ಆ ಒಂದೊಂದು ಪ್ರದೇಶದೊಳಗೆ ಒಂದೊಂದು ಥರ ಇದನ್ನ ಹೆಸರು ಕರೀತಾರ.
ಇದನ್ನು
ಈ ನೀಲಗಿರಿ ಅಂತ ಕರೀತಾರ, ಇನ್ನೊಂದು ಕೆಲವು ಭಾಗದೊಳಗೆ ಬೇರೆ ಹೆಸರು ಹೇಳ್ತಾರೆ.
ಹೆಸರು ಕರೀತಾರೆ. ಇದೇನೈತಲ್ರಿ, ಹಿಂಗೆ ತಿಕ್ಕಿ ನೀವು ತಲೆನೋವು ಇದ್ದಲ್ಲಿ ಹೋಗುತ್ತೆ ರೀ.
ಹ್ಞೂ ರೀ ಅಜ್ಜರ. ಎಲ್ಲಿ ಹೋಗುತ್ತೆ ಅಜ್ಜರ?
ಇದನ್ನು ತಪ್ಪಲಗಳನ್ನು ಅರೆದು ಸಣ್ಣಗೆ ಅರೆದು ಅದನ್ನು ಏನೈತೆ ಐತಲ್ರಿ, ಬಟ್ಟಿ ಇಳಿಸಿದ್ರಂತೂ ಎಣ್ಣೆ ಬಂದ ಬರ್ತೈತೆ ರೀ.
ಹಾಂ ಹ್ಞೂ ರೀ. ಇದನ್ನ ಬಟ್ಟಿ ಇಳಿಸಿದ್ರೆ ಎಣ್ಣೆ ತೆಗಿಬೋದು ಇದನ್ನ.
ಎಣ್ಣೆ ತೆಗಿಬೋದು. ಆ ಎಣ್ಣೆಯನ್ನು ಮೊಣಕಾಲು, ಮೈ ಕೈ ನೋವು ಎಲ್ಲದಕ್ಕೂ ಹಚ್ಚಿರಿ ನೀವು, ಸರ್ವಶ್ರೇಷ್ಠ.
ಹ್ಞೂ ರೀ. ಹ್ಞೂ ಅಜ್ಜಾರ್, ಇವು ಎಲ್ಲಾರ ಬಿದ್ದು ಪೆಟ್ಟು ಮಾಡ್ಕೊಂಡಿರ್ತಾರಲ್ರಿ, ಅಂಥದಕ್ಕೆ ಏನಾರು ಬರ್ತಾನೆ?
ಅದಕ್ಕೂ ಬರ್ತೈತೆ ರೀ. ಅಂಥದಕ್ಕೆ ಏನೈತೆ ಅಲ್ರಿ, ಚಕ್ಕೆ ಏನು ಇರ್ತಲ್ರಿ, ಇಂಥ ಚಕ್ಕಿಗಳು ಹ್ಞೂ ಅಲ್ಲಿ ಐತಲ್ರಿ ಚಕ್ಕೆ.
ಹಾಂ ಹಾಂ, ಹ್ಞೂ ರೀ ಅಜ್ಜಾರ. ಇಲ್ಲಿ ಬಾ ತೋರ್ಸು
ಆ ಚಕ್ಕೆಯನ್ನು ತೊಗೊಂಡು ಐತಲ್ಲ, ಈ ಚಕ್ಕೆನೇನೈತಲ್ಲ ಅರ್ದು ಇದನ್ನೇನೈತೆ ಸಣ್ಣಗೆ ಏನೈತೆ ಅರ್ದು ಎಲ್ಲಿ ಪೆಟ್ಟು ಬಡ್ದಿರುತ್ತೋ ಅಲ್ಲಿ ಹಾಕಿ ಬೇಷ್ ಕಾಯಿಸಿ ಬಿಟ್ರೆ ಕಡಿಮೆ ಆಗಿಬಿಡುತ್ತೆ.
ಅಜ್ಜಾರ. ಈ ಚಕ್ಕಿ ಎದಕ್ಕೆ ಬರುತ್ತೆ ರೀ? ಹ್ಞೂ ರೀ. ಹ್ಞೂ ಹ್ಞೂ, ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಆಡಿನ ಹಾಲಿನಲ್ಲಿ ಅರಿಬೇಕ್ರಿ ಇದನ್ನು.
ಹಾಂ, ಒಟ್ಟು ಇದು ಅರಿಬೇಕು.
ಆಡಿನ ಹಾಲಿನಲ್ಲಿ ಅರದ್ರಿ ಅಂದ್ರೆ ಇದು ಮೊಣಕಾಲು ನೋವಿಗೆ ಏನೈತಿ ಬೆಸ್ಟ್ ರೀ.
ಹ್ಞೂ
ಎಲ್ಲದಕ್ಕೂ ರಾಮಬಾಣ ಇದ್ದೈತಿ.
ಹಾಂ ಹಾಂ,
ಆಮೇಲೆ ಎಲ್ಲಿ ಪೆಟ್ಟು ಬಡ್ದಿರುತ್ತೋ ಅಲ್ಲಿ ಯೋಗ್ಯ.
ಹೌದಲ್ರಿ ಅಜ್ಜರ?
ಆ ನಂತರ ಇದು ಚಕ್ಕಿಗಳು ಅದಾವಲ್ರಿ, ಈಗ ಇತ್ತಿತ್ತಲಾಗಿ ಮಸಾಲೆ ದಿನಸಿನಲ್ಲಿ ನೀವು ಕಾಣ್ಬೋದು,
ಹ್ಞೂ ಹ್ಞೂ ಮಸಾಲೆ ದಿನಸಿನೊಳಗನ ಅದು ಚಕ್ಕಿ ಅಂತ ಇರುತ್ತೆ ಅಜ್ಜ, ದಾಲ್ಚಿನ್ನಿ.
ಕೂಡಿಸ್ತಾರೆ. ಇಲ್ಲ ಇದೇ ಥರನ ಆಗ್ತದೆ. ಇಲ್ಲ ದಾಲ್ಚಿನ್ನಿನೂ ಇದು ಇರ್ತತೆ, ಬೇಕಾದ್ರೆ ನೋಡ್ರಿ ನೀವು ಪರೀಕ್ಷೆ ಮಾಡಿರಿ.
ಹೌದನ್ರಿ? ಹಾಂ,
ಇದನ್ನು ಎದಕ್ಕೆ ರೀ, ಆರೋಗ್ಯಕ್ಕೆ ಒಳ್ಳೆಯದು ಇದು.
ಹೌದಲ್ರಿ.
ಇದನ್ನು ತಿನ್ನೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ,
ಹಾಂ, ಇದನ್ನ ತಿನ್ನೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ.
ಶುದ್ಧಿ ಆಗುತ್ತೆ.
ಎಲಿ ತಿನ್ಬೇಕಾ ತೊಗಟಿ ತಿನ್ಬೇಕ್ರಿ?
ಎಲ್ಲಿ ತೊಗಟಿ ರೀ?
ತೊಗಟಿ ತಿನ್ಬೇಕ್ರಿ. ಹಾಂ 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 ಹಾಂ
ತೊಗಟಿ. ಅದಕ್ಕೆ ಹೇಳೋದ್ರಿ, ಇದರಿಂದ ರಕ್ತ ಶುದ್ಧಿ ಆಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಹಾರ್ಮೋನ್ಗಳು ಹೆಚ್ಚಾಗುತ್ತೆ, ನೀವೆಲ್ಲ ಏನೈತೆ ಎನರ್ಜಿನೂ ಹೆಚ್ಚಾಗುತ್ತೆ ಇದಕ್ಕೆ.
ಹ್ಞೂ ಹಾಂ ಹಾಂ ಹಾಂ.
ಅದಕ್ಕೆ ನೀವು ಯಾವುದೇ ಥರದ ರೋಗ ಬಾಧೆಗೆ ರಾಮ ಹೌದು, ಸ್ಮೆಲ್ ಇರುತ್ತೆ.
ಭಾಳ ಸ್ಮೆಲ್ ಐತಿ ನೋಡ್ರಿ ಅಜ್ಜಾರ ಇದು. ಘಮ ಘಮ ಘಮ. ಹಾಂ ಅಜ್ವ, ಇದು ಜಂಡು ಬಾಂಬ್ ವಾಸನೆ ಬಂದಂಗ ಆತ.
ಹೌದು, ಭಾರಿ ಹೌದು, ಜಂಡು ಬಾಮ್ ಮತ್ತು ಇದರಲ್ಲೇ ಮಾಡ್ತಾರೆ. ಹಾಂ, ಇದರಲ್ಲೇ ತಯಾರು ಮಾಡ್ತಾರೆ.
ಇದ್ರಲ್ಲೇ ತಯಾರು ಮಾಡ್ತಾರೆ ಅಜ್ಜಾರ.
ನೀವು ಯಾಕೆ ಇಲ್ಲ ಅಂತ ಇದನ್ನು ಅರ್ದು ರ್ಯಾಳು ಅಂತ ಮಾಡಿ
ಹ್ಞೂ ಇದನ್ನ ಎಲಿ ಬಟ್ಟಿ ಇಳಿಸ್ಬೇಕಾ ಅಜ್ಜ ತೊಗಟಿ ಬಳಸ್ತೀರಿ?
ಇಲ್ಲಿ ಎಲೆ ಬಟ್ಟೆ ಇಳಿಸ್ಬೇಕ್ರಿ. ಇದನ್ನ ಸೊಟ್ಟಿ ಏನೈತೈತಲ್ಲ ಅರ್ದು ಇದ್ರೊಳಗೆ ಮೊಣಕಾಲಿ ಅರ್ದು ಬಿಟ್ಟು ಹಚ್ಕೋಬೇಕು.
ಹ್ಞೂ ಮೊಣಕ ಹಾಲಿನೊಳಗೆ ಹರಿದ್ಬಿಟ್ಟು ಹಚ್ಬೇಕು.
ಇದ್ರ ಜೊತೆಗೆ ಏನೈತೈತಲ್ಲ ರೀ, ರಕ್ತಬಾಳ, ಆಮೇಲೆ ಹಂಬೆ ಅರ್ಶಿಣ, ಅರ್ಶಿಣ ಇವೆಲ್ಲ ಕೂಡಿಸಿ ಅರ್ದು ನೀವು ಎಲ್ಲಿ ಬ್ಯಾನ್ ಇರುತ್ತೋ ಅಲ್ಲಿ ಹಚ್ಚಿಬಿಟ್ರೆ ಕಾಯಿಸಿ ಬಿಡೋದು ರೀ.
ಹ್ಞೂ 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 ರಕ್ತಬಾಳ, ಅಂಬಿ ಅರಶಿನ. ಹ್ಞೂ ಹ್ಞೂ ಹ್ಞೂ
ಎರಡೇ ದಿನದಾಗ ನಿಮ್ಗೆ ವಾಸಿ ಆಗಿಬಿಡುತ್ತೆ ಅದು.
ಮೊಣಕಾಲು ನೋವಿಗೆ, bennu novu, bennu novu.
ಎಲ್ಲ ಮೊಣಕಾಲು ನೋವು, ಬೆನ್ನು ನೋವಿಗೆ ಬರ್ತರಿ, ನಡಬೇನಿಗೆ ಬರ್ತದೆ, ಬೇಕಾದಿರಲಿ ಬರ್ತದೆ ರೀ.
ಹ್ಞೂ ಹ್ಞೂ
ಇದು ರಾಮಬಾಣ ಇರ್ತೈತಿ, ಇದನ್ನು ವಾಪಸ್.
ಹ್ಞೂ ಹೌದಲ್ರಿ ಅಜ್ಜ?
ಹ್ಞೂ, ಭಾರಿ ಚಲೋ.
ಒಳ್ಳೆ ಮಾಹಿತಿ ಹೇಳಿದ್ರಿ ಅಜ್ಜಾರ.
ಹ್ಞೂ
ನಮಗೆ ಇವತ್ತಿನ ದಿವಸ ನಮ್ಮ ವೀಕ್ಷಕರಿಗೆ ಈ ಮೊಣಕಾಲು ನೋವು ಮತ್ತು ಬೆನ್ನು ನೋವಿನ ಸಮಸ್ಯೆಗಳಿಗೆ ಒಂದು ಔಷಧಿ ಇದ್ದಿಲ್ಲ, ಅದು ಇದನ್ನು ಹೇಳಿಕೊಟ್ರಿ ನೀವು.
ಹ್ಞೂ ದಾರಿ ಆಗತ್ತೆ ರೀ. ಹ್ಞೂ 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 ನಮಸ್ತೆ.
ಅಜ್ಜಾರ, ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ವೀಕ್ಷಕರಿಗೆ.
ಆಯ್ತು ರೀ. ನಮ್ಮ ಹೆಸರು ಪುಂಡ್ಲಿಕಪ್ಪ.
ಹ್ಞೂ ರೀ ಅಜ್ಜಾರ.
ಆದರೆ ಎಡ್ಡೋಣಿಯಲ್ಲೇ ಇರ್ತೀವಿ ನಾವು.
ಹ್ಞೂ ರೀ.
ನಾವು ಕಿರಾಣಿ ಅಂಗಡಿ ಇದೆ.
ಹ್ಞೂ ರೀ ಅಜ್ಜ.
ಆಮೇಲೆ ನಾವು ಪೋಸ್ಟ್ಮನ್ ಇದ್ವಿ ಮೊದಲು.
ಹ್ಞೂ ರೀ.
ಆ ನಂತರ ಇಂಥದ್ದೆಲ್ಲ ಮಾಡ್ಕೊಂತ ಬಂದ್ವಿ, ನಿವೃತ್ತಿ ಹೊಂದೀವಿ.
ನಿವೃತ್ತಿ ಹೊಂದಿರಿ ಈಗ, ನಿವೃತ್ತಿ ಪೋಸ್ಟ್ ಮ್ಯಾನ್.
ಅದಿವಿ.
ಭಾಳ ಸಂತೋಷ ಅಜ್ಜಾರ.
ನಮ್ಮದು ಮನೆ ಬೇಕಾದ್ರೆ ಸಾಲಿ ಹತ್ತಿರ ಇದೆ, ಸಾಲಿಗೆ ಹೋಗೋ ದಾರ್ಯಾಗ ಅಂಗಡಿ ಇದೆ, ಬಂದು ಕಾಣಬಹುದು ನೀವು,
ಹ್ಞೂ ರೀ. ಹ್ಞೂ ರೀ. ಅಕಸ್ಮಾತ್ ಯಾರಾರ ನಮಗೆ ಇಂಥ ಸಮಸ್ಯೆ ಇದೆ, BP, sugar, ಮೊಣಕಾಲು ನೋವು, bennu novu ಅಥವಾ ಇನ್ಯಾವುದೋ ಸಮಸ್ಯೆಗಳು ಇದ್ವಪ್ಪ ಅಂದ್ರೆ ಅಂಥವ್ರಿಗೆ ಏನಾರ ನೀವು ಔಷಧಿ ಕೊಡ್ತೀರಾ?
ಕಾಣಬಹುದು. ಹಾಂ, ಬಂದು ಭೇಟಿ ಬಂದು ಭೇಟಿ ಐತೆ, ಕೊಡ್ತೀವಿ, ಅದು ಕೊಡ್ತೀವಿ.
ಉಚಿತವಾಗಿ ಕೊಡ್ತೀರಾ ಅಥವಾ ಏನಾರ ಅವ್ರಿಗೆ ಏನಾರ?
ಇಲ್ಲ ಸರ್, ಉಚಿತವಾಗಿಯೂ ಕೊಡ್ತೀನಿ ಅಂತ ಏನು ಕಠಿಣ ಏನಿರ್ತಲ್ಲ ಥರ ಪರವಿದ್ದು ಅಂದ್ರೆ ಅವ್ರ ಕಡೆಯಿಂದ ಏನಂತ ತರಿಸ್ಬಿಡು.
ಹಾಂ ಹಾಂ ಸ್ವಲ್ಪ ಅದಷ್ಟೇ ಅಮೌಂಟ್ ಆಗುತ್ತೆ. ಅದಕ್ಕೆ ಏನಾರ ನೀವು ಭಾಳ ಉಚಿತವಾಗಿಯೇ ಕೊಡ್ತೀರಿ ಜನರಿಗೆ.
ಅಮೌಂಟ್ ಜಾಸ್ತಿ ಏನಿಲ್ಲ, ಅಮೌಂಟ್ ಕೊಡ್ತೀವಿ. ಹ್ಞೂ, ಕೊಡ್ತೀವಿ, ಉಚಿತವಾಗಿಯೇ ಕೊಡ್ತೀವಿ.
ಹಾಂ, ಭಾಳ ಸಂತೋಷ ವೀಕ್ಷಕರೇ.
ಹ್ಞೂ
ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಈ ಪುಂಡ್ಲಿಕಪ್ಪಜ್ಜರ್ ಅಂತ ಹೇಳಿ ಆಯುರ್ವೇದಿಕ್ ತಜ್ಞರಾಗ್ಬಿಟ್ಟಿದ್ದಾರೆ ಇವತ್ತಿನ ದಿವಸ ಅವರು.
ಹ್ಞೂ
ಯಾಕಂದ್ರೆ ನಿವೃತ್ತಿಯನ್ನು ಹೊಂದಿದ ಬಳಿಕ ಅವ್ರು ಏನು ಮಾಡ್ಲಿಕ್ಕತ್ತಾರ ಅಂದ್ರೆ ಜನರಿಗೆ ಔಷಧಿಗಳನ್ನ, ವನಸ್ಪತಿಗಳನ್ನ ಕೊಡ್ತಾ ಕೊಡ್ತಾ ಅವರ ರೋಗವನ್ನ ಗುಣಮುಖ ಮಾಡ್ತಾ ಸಮಾಜ ಸೇವೆಯನ್ನು ಮಾಡ್ತಾ ಅವರು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಹ್ಞೂ
ಇವರು ನಿವೃತ್ತಿ ಹೊಂದಿದ್ರು ಸಹಿತ ಸಮಾಜ ಸೇವೆಯನ್ನು ಮಾಡೋದ್ರಲ್ಲಿ ಅವರು ಇವತ್ತಿನ ದಿವಸ ತೊಡಗಿಕೊಂಡಿರೋದು ನಮಗೆ ಭಾಳ ಖುಷಿಯನ್ನು ತಂದುಕೊಡುವಂಥ ವಿಚಾರ.
ಹ್ಞೂ
ಅವ್ರ ಸೇವೆ ಹೀಗೆ ಮುಂದುವರಿಲಿ. ಜನರು ಬಂದಂಥವ್ರಿಗೆ ಅವರು ಉಚಿತವಾಗಿ ಒಂದಷ್ಟು ಔಷಧಿಗಳನ್ನು ಕೊಡ್ತಾರೆ. ಮತ್ತು ಇನ್ನೇನಾರ ಬೇರೆ ಕಡೆಯಿಂದ ಒಂದಷ್ಟು ವನಸ್ಪತಿಗಳನ್ನು ತರಬೇಕಾದಾಗ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಒಂದಷ್ಟು ದುಡ್ಡನ್ನು ಕೊಡಬೇಕಾಗತ್ತೆ.
ಹ್ಞೂ
ಅಂಥವನ್ನ ಮಾತ್ರ ಅವರು ದುಡ್ಡನ್ನು ಸ್ವೀಕಾರ ಮಾಡಿಬಿಟ್ಟು ತಂದು ಅವರು ವನಸ್ಪತಿಯನ್ನು ತಯಾರು ಮಾಡಿಬಿಟ್ಟು ಅವ್ರಿಗೆ ಕೊಡುವಂಥ ಕೆಲಸ ಮಾಡ್ತಾರೆ.
ನಿಮ್ಗೆ ಕೊಡ್ತಾರೆ.
ನೀವು ಯಾವ್ದುಕೊಂಡು ನೀವು ಕೂಡ ಗುಣಮುಖ ಆಗ್ಬೇಕಂತಂದರೆ ಇವ್ರ ಹತ್ರ ಬರ್ಬೇಕಂತಂದರೆ ಅವರ ವಿಳಾಸವನ್ನು ನಾನು ಹಾಕಿರ್ತೇನೆ.
ಹ್ಞೂ ಬಂದು ಭೇಟಿ ಹ್ಞೂ ಹಾಂ.
ನಿಮ್ಮ ಮೊಬೈಲ್ ನಂಬರ್ ಕೊಡ್ತೀರಾ ಸರ್?
Mobile number 9901218596.
ಹಾಂ ಹಾಂ ಹೇಳ್ರಿ. ಹಾಂ ಇವ್ರ ನಂಬರ್ನು ಕೂಡ ನಾನು ತೆಗೆದುಕೊಂಡು ಅಲ್ಲಿ ಹಾಕಿರ್ತೀನಿ ಯೂಟ್ಯೂಬ್ನಲ್ಲಿ ಕೆಳಗಡೆಗೆ, ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಇವ್ರನ್ನ ಕಾಣ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ನಮಸ್ಕಾರ ಅಜ್ಜಾರ, Thank you, ಒಳ್ಳೆ ಮಾಹಿತಿ ಕೊಟ್ರಿ.
ನಮಸ್ಕಾರ.
ಮತ್ತೆ ಸಿಗೋಣ.
ಆಯ್ತು.
ಹಾಂ ಅಜ್ಜಾರ, ಹೋಗಿ ಬರ್ರಿ. ಹ್ಞೂ.